ಹಲೋ ಗೆಳೆಯರೇ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ನಿಡಸೇಶಿ. ಇವತ್ತೊಂದು ನಾನೇ ಅನುವಾದ ಮಾಡಿರ್ತಕ್ಕಂಥ ಒಂದು ಪದ್ಯವನ್ನು ಓದೋಣ. ಇದರ ಹೆಸರು ಆಗೊಂದು ಸಮಯವಿತ್ತು. ಗಡಿಯಾರ ಯಾರಾದರೂ ಒಬ್ಬರ ಹತ್ತಿರವಿತ್ತು, ಎಲ್ಲರ ಬಳಿಯೂ ಸಮಯ ಯಥೇಚ್ಛವಾಗಿತ್ತು. ಸಾಮಾಜಿಕ ಜಾಲತಾಣದಲ್ಲಿ ಸಹಸ್ರಾರು ಸಂಖ್ಯೆಯ ಗೆಳೆಯರ ದಂಡಿದ್ದು ಮೂಕತನವೇ ಮಾತಾಗಿದೆ ಮನೆ ಮನಗಳುದ್ದಕ್ಕೂ. ಆಗ ಮೊಬೈಲ್ ಅಲ್ಲ, ಲ್ಯಾಂಡ್ಲೈನ್ ಸಹಿತವೂ ಇರಲಿಲ್ಲ. ಎದುರು ಬದುರು ಭೇಟಿಯಾದಾಗಲೇ ಆಡಬೇಕಿತ್ತು ಸುಳ್ಳು ಸತ್ಯಗಳನ್ನೆಲ್ಲ. ಊಟೋಪಚಾರ ಪಾನೀಯ ಶುದ್ಧವಿತ್ತು. ಎಲ್ಲರಿಗೂ ನೆನಪಿನ ಶಕ್ತಿ ಅಜರಾಮರವಿತ್ತು. ಪ್ರತಿಯೊಬ್ಬರಿಗೂ ಏಳು ತಲೆಮಾರು ನೆನಪಿತ್ತು. ಜಗಳ ಬೈಗುಳವಾದಾಗ ನಮ್ಮ ಜೊತೆ ನೆರೆಹೊರೆಯವರ ವಂಶಾವಳಿಯು ನೆನಪಿನಲ್ಲುಳಿಯುತ್ತಿತ್ತು. ನಮ್ಮ ಪ್ರಾಥಮಿಕ ಶಿಕ್ಷಣ ಹೀಗಿತ್ತು. ಅದರಲ್ಲಿ ಶಿಕ್ಷಣ ಪ್ರಾಥಮಿಕವಾಗಿಲ್ಲದಿತ್ತು. ನೂರು ಜನ ಎರಡು ಶಿಕ್ಷಕರೊಂದಿಗೆ ತಟ್ಟಿ ಶಾಲೆ ಇತ್ತು. ವಿಶ್ವವಿದ್ಯಾಲಯಗಳಾಗುತ್ತಿವೆ ಇಂದು ಇಷ್ಟೇ ಸಂಖ್ಯೆಯನ್ನೊತ್ತು. ಓದು ಬರಹದೊಂದಿಗೆ ಇಷ್ಟು ಉದ್ವೇಗವಿರಲಿಲ್ಲ, ಯಾಕೆಂದರೆ ಶಾಲೆ ಬಿಟ್ಟರೂ ಬದುಕುವ ಛಲವಿತ್ತಲ್ಲ. ಮಾತಿನಲ್ಲಿ ದೇಸಿ ಕನ್ನಡ ಒತ್ತರಿಸುತ್ತಿತ್ತು. ಶುದ್ಧ ಕನ್ನಡ ನಗರ ಪ್ರದೇಶಗಳಿಗೆ ಸೀಮಿತವಾಗಿತ್ತು. ಇನ್ನು ಇಂಗ್ಲೀಷ್ ಅಂತೂ ಸಂಜೆ ಸೂರ್ಯ ಮುಳುಗಿದ ಪಾನೀಯದ ನಂತರವೇ ಬರುತ್ತಿತ್ತು. ಅಂದು ಹಲವಾರು ವಿಧದ ಆಟೋಟಗಳಿತ್ತು. ಇಂದು ಆಟದ ಹೆಸರಲ್ಲಿ ವಿಡಿಯೋ ಗೇಮ್ಗಳೇ ಮಕ್ಕಳ ಕೈಯಲ್ಲಿತ್ತು. ಪಾಪ ಬಡಪಾಯಿ ಮಕ್ಕಳು ಏನು ಮಾಡಿಯಾರು? ಖೋ ಖೋ, ಕಬಡ್ಡಿ, ಕುಸ್ತಿಗಳು ಸಂಸತ್ತು ವಿಧಾನಸಭೆ ಸೇರಿರುವ ಹೊತ್ತು. ಬೇರೆ ಆಟಗಳನ್ನೆಲ್ಲ ಕ್ರಿಕೆಟ್ ಬೌಂಡರಿಯಿಂದ ಹೊರದೂಡಿರುವ ಹಾಗಿತ್ತು. ಆವಾಗಲೂ ಕ್ರಿಕೆಟ್ ಇತ್ತು. ಬ್ಯಾಟಿನ ಮಾಲಕ ಬ್ಯಾಟಿಂಗ್ ಆಡ್ತಿದ್ದ, ಬಾಲಿನವ ಬೌಲಿಂಗ್ ಹಾಕ್ತಿದ್ದ. ವಿಪರ್ಯಾಸವೆಂದರೆ ಇರ್ತಿದ್ರು ಮತ್ತವರಿಬ್ಬರೇ ಫೀಲ್ಡರ್ಗಳು. ಬ್ಯಾಟ್ಗೆ ತಾಗಿಲ್ಲವೆಂದರೆ ಬಾಲ್ ಎಸೆದವ ಬಾಲ್ ತರುತ್ತಿದ್ದ. ಒಂದು ಓವರ್ನಲ್ಲಿ ಎಷ್ಟು ಬಾಲ್ಗಳಿರಬೇಕೆಂಬುದವನೇ ನಿರ್ಧರಿಸುತ್ತಿದ್ದ. ಹೊಡೆದ ಬಾಲ್ ತರಲು ಮನಸ್ಸಿಲ್ಲದಿದ್ದರೆ ದಿನಪೂರ್ತಿ ಬ್ಯಾಟ್ ಮಾಲೀಕ ರನ್ಗಾಗಿ ಓಡ್ತಿದ್ದ. ಜನವಂದು ಮುಂಜಾನೆ ಹಸಿವಲ್ಲೇ ಏಳ್ತಿದ್ರು. ಖುಷಿಯಿಂದ ದುಡಿದು ತಿಂದುಂಡು ಮಲಗ್ತಿದ್ರು. ದರವೇರಿಕೆಯ ಮಾತು ಎಳ್ಳಷ್ಟೂ ಇರಲಿಲ್ಲ. ದೂರದಲ್ಲೇ ಹಾರ್ತಿದ್ದ ವಿಮಾನದಷ್ಟು ತುಟ್ಟಿಯೇನಿರಲಿಲ್ಲ. ಸಸ್ತಾ ಬೆಲೆ ಎಷ್ಟು ಎಷ್ಟೆಂದು ತಿಳಿಯಬೇಕೆಂದರೆ ಅಂದಿನ ಸಿನಿಮಾ ಹೀರೋಯಿನ್ಗಳ ಸಂಭಾವನೆ ಕಡಿಮೆ ಇದ್ದರೂ ಮೈಮೇಲೆ ಬಟ್ಟೆಗಳು ಅರ್ಧಂಬರ್ಧವಿರುತ್ತಿರಲಿಲ್ಲ. ಬಯಲಾಟ ದೊಡ್ಡಾಟಗಳು ಮನರಂಜನೆಯ ಪ್ರಮುಖ ಸಾಧನವಾಗಿತ್ತು. ಪುರುಷರೇ ಸ್ತ್ರೀ ವೇಷಧಾರಿಗಳಾಗಿದ್ದು ಬಲು ಸಹಜವಾಗಿತ್ತು. ದೇವಸ್ಥಾನ ಅಗಸಿಯಲ್ಲವರ ವಾಸವಿರುತ್ತಿತ್ತು. ನೋಡಲವರನ್ನಲ್ಲಿಗೆ ಹುಡುಗರ ದಂಡು ದೌಡಾಯಿಸಿತ್ತು. ಅಲ್ಲಿನ ಚಿತ್ರಣವ ನೋಡಿದ ಮೇಲವರ ತಲೆ ತಿರುಗಿತ್ತು. ವೈರಿಯಾಗಿರುವ ವಾಲಿ ಸುಗ್ರೀವರೂ ಇಸ್ಪೀಟ ನಡೆದಿತ್ತು. ಪೂತನಿಯವನು ಕೃಷ್ಣನಿಗೆ ಚಹಾ ಸೋಸುತ್ತಿತ್ತು. ರಾವಣ ಮಂಡೋದರಿಗೆ ಆರತಿ ತಟ್ಟೆಯ ಕಾಸಿನ ಲೆಕ್ಕವೇಳುತ್ತಿತ್ತು. ಕೊನೆಗವರೆಲ್ಲರ ಕಣ್ಣು ಅಲ್ಲಿರುವ ಗದೆ ಮೇಲೆ ನೆಟ್ಟಿತ್ತು.
ಜನರು ಅಂದು ನಡೆಯುತ್ತಿದ್ದರು ಮತ್ತು ಪಾದಯಾತ್ರೆ ಹೊರಡುತ್ತಿದ್ದರು. ಆದರೆ ಪದವಿಯಾಸೆಗಾಗಿಯಲ್ಲ. ಕೆಲವರ ಹತ್ತಿರ ಮಾತ್ರ ಸೈಕಲ್ ಇರುತ್ತಿತ್ತು ಮತ್ತದು ನಾಲ್ಕು ರೊಟ್ಟಿಯಲ್ಲಿ ನಲವತ್ತರ ಎವರೇಜ್ ಕೊಡುತ್ತಿತ್ತು. ಕಾರು, ಮೋಟಾರ್ ಸೈಕಲ್ ಮತ್ತು ಬಸ್ಸುಗಳ ಲೆಕ್ಕವಂತೂ ಆರಾಮವಾಗಿ ಸಿಗುತ್ತಿತ್ತು. ವಿಮಾನ ಮತ್ತು ಹಡಗುಗಳನ್ನು ಬರೀ ಪುಸ್ತಕದಲ್ಲೇ ನೋಡಿತ್ತು. ಮಳೆ ಬಂದಾಗ ಅಂಗಳದ ನೀರಲ್ಲಿ ಕಾಗದದ ದೋಣಿ ಹರಿಯುತ್ತಿತ್ತು. ಮಾಳಿಗೆಯ ಮೇಲಿಂದ ಪೇಪರ್ನ ಪಟವು ಹಾರುತ್ತಿತ್ತು. ರಜೆಗೆ ಅಜ್ಜಿಯೂರಿಗೆ ಹೊರಡಲು ಬಸ್ಸಿಗಾಗಿ ಕಾಯಬೇಕಿತ್ತು. ಒಂದು ಹೊತ್ತಿನಲ್ಲಿ ಸೇರುವ ಊರಿಗೆ ಮೂರು ಹೊತ್ತಿನ ಬುತ್ತಿ ಇತ್ತು. ಸಮಯಕ್ಕೆ ಬರುವ ಅಥವಾ ಬರದಿರುವ ಬಸ್ಸಿಗೆ ಜನ ಕಾಯುತ್ತಿತ್ತು. ಬುತ್ತಿಯಲ್ಲವರಿಗೂ ಕೂಡ ಒಂದು ಪಾಲಿತ್ತು. ಬಸ್ಸು ಹತ್ತುವ ಮತ್ತು ಇಳಿಯುವ ಭರಾಟೆ ಇರುತ್ತಿತ್ತು. ತಂದಿರುವ ಲಗೇಜ್ಗಳ ಲೆಕ್ಕ ಹಾಕುವುದು ಕಡ್ಡಾಯವಿತ್ತು. ಯಾಕೆಂದರೆ ಏನೂ ತರದೇ ಲಗೇಜ್ನೊಂದಿಗೆ ಇಳಿಯುವ ಜನಸಮೂಹವೂ ಕೂಡ ಇತ್ತು. ಇದು ನಿಮ್ಮ Kathana Bharati ಚಾನಲ್.